ಸ್ವಾಮಿ ಪರಮಾತ್ಮ, ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಗೆ ಹೋಗಿ, ಒಳಗೆ ಹೋಗಿ, ಒಳಗೆ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದಾನ ಹರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಪರಮಾತ್ಮ.
ಬಂತು, ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ.
ಕಳ್ಸನ್ ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಮಾಡುತ್ತಾ ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಓ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ದೀರ?
ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಅದು ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕಡ್ದು ಮುಂದೆ ಹೋಗ್ತಾವ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗೆ ಅಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಕ್ಕೆ ಒಳಕ್ಕೆ ಹೋಗಿ.
ಪಟಾಕಿ ಏನಾದ್ರು ಇದ್ರೆ
ನೋಡಿ.
ಡ್ರಮ್ ಏನ್ ಮಾಡಿತ್ತು?
ಓ, ಈ ಡ್ರಮ್ನು ಮಾಡುತ್ತೆ.
ಪಟಾಕಿದವನ್ರ.
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡು.
ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲೆ ಓಲ್ಡ್ಸಿ.
ಪರಮಾತ್ಮ.
ಡ್ರಮ್ ಪುಡಿ ಪುಡಿ.
ಒಳಗೆ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಚೂರು ಒಳಕ್ಕೆ ಹೋಗಿ.
ಹ್ಞೂ ಹ್ಞೂ ಬಾರ ಬಾರಣ.
ತಿಂದು ಹೋಗು ಪುಣ್ಯಾತ್ಮ.
ತಿನ್ನು ತಿನ್ನು ತಿನ್ನು.
ಕುಳ್ಳಿದ್ಯಾ?
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಇಲ್ಲ.
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ಕಣ?
ಎರಡು ಮದ್ದಲ್ಲಿದ್ದಾವೆ.
ಭೀಮ ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಹಾಯ್ ಹಾಯ್
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಇಲ್ಲ ಕಣಣ್ಣ.
ಇಲ್ಲ.
ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ ಪಟಾಕಿ.
ಛೀ!
ಪಟಾಕಿ ಇಲ್ವಾ?
ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ.